ಮಂಡ್ಯ ನಗರದ ನಗರಸಭೆ ಮುಂಭಾಗ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಮುಂದೆಯೇ ನೂಕು ನುಗ್ಗಲು ಮಾತಿನ ಚಕಮಕಿ ನಡೆಯಿತು. ಮೀಸಲಾತಿ ಪ್ರಕಟವಾಗುತ್ತಿದ್ದಂತೆ ರಾಜಕೀಯ ಐಡ್ರಾಮಾ ಹಾಗೂ ಪಕ್ಷಾಂತರ ಒಳೇಟಿನಿಂದ ತಪ್ಪಿಸಿಕೊಳ್ಳಲು ಪ್ರವಾಸಕ್ಕೆ ತೆರಳಿದ್ದ ಎರಡು ಪಕ್ಷಗಳ ಸದಸ್ಯರು ಚುನಾವಣೆ ಸಮಯದ ವೇಳೆಗೆ ಮಂಡ್ಯ ನಗರಸಭೆಗೆ ಆಗಮಿಸಿದರು. ಇನ್ನು ಜೆಡಿಎಸ್ ಸದಸ್ಯರಿದ್ದ ವಾಹನ ಬರುತ್ತಿದ್ದಂತೆ ರಾಜಕೀಯ ಐಡ್ರಾಮಾವೇ ನಡೆಯಿತು. ಮೊದಲು ಕಾಂಗ್ರೆಸ್ನ ಸದಸ್ಯರು ಶಾಸಕ ಪಿ ರವಿಕುಮಾರ್ ಗೌಡ ಗಣಿಗ ನೇತೃತ್ವದಲ್ಲಿ ಹದಿನೇಳು ಮಂದಿ ಸದಸ್ಯರು ಆಗಮಿಸಿದರು. ನಂತರ ಜೆಡಿಎಸ್ನ ಸದಸ್ಯರು ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ನೇತೃತ್ವದಲ್ಲಿ ಹದಿನೆಂಟು ಮಂದಿ ಆಗಮಿಸಿದರು. ಆಗ ಕಾಂಗ್ರೆಸ್ ಕಾರ್ಯಕರ್ತರು ಧಿಕ್ಕಾರ ಕೂಗುತ್ತಾ ಪಕ್ಷಾಂತರ ಮಾಡಿ ಜೆಡಿಎಸ್ ಪರ ನಿಂತಿದ್ದ ಟಿ ಕೆ ರಾಮಲಿಂಗಯ್ಯ ಅವರನ್ನು ಕರೆತರಲು ಮುಂದಾದರು. ಆಗ ಜೆಡಿಎಸ್ ಕಾಂಗ್ರೆಸ್ ಕಾರ್ಯಕರ್ತರ ನಡುವೆ ನೂಕು ನುಗ್ಗಲು ಉಂಟಾಯಿತು. ಇದೇ ವೇಳೆ ಸ್ಥಳಕ್ಕೆ ಧಾವಿಸಿದ ಕುಮಾರಸ್ವಾಮಿ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರ ನಡುವೆ ಮಾತಿನ ಚಕಮಕಿ ನಡೆಯಿತು. ಕೂಡಲೇ ಪೊಲೀಸರು ಮಧ್ಯ ಪ್ರವೇಶಿಸಿ ಪರಿಸ್ಥಿತಿ ತಿಳಿಗೊಳಿಸುವ ಪ್ರಯತ್ನ ನಡೆಸಿದರು. ಆಗ ಕೇಂದ್ರ ಸಚಿವ ಕುಮಾರಸ್ವಾಮಿಯವರೇ ಖುದ್ದು ಕಾಂಗ್ರೆಸ್ ಸದಸ್ಯ ಟಿ ಕೆ ರಾಮಲಿಂಗಯ್ಯ ಅವರ ಕೈ ಹಿಡಿದುಕೊಂಡು ನಗರಸಭೆ ಕಚೇರಿಯ ಸಭಾಂಗಣಕ್ಕೆ ಬುಧವಾರ ಮಧ್ಯಾಹ್ನ ಹನ್ನೆರಡು ಗಂಟೆಯಲ್ಲಿ ಕರೆದೊಯ್ದರು.
ಅಕ್ಕ ಕರ್ಕೊಂಡೋಗಿ ಕರ್ಕೊಂಡು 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 ಕರ್ಕೊಂಡೋಗಿ ಅಕ್ಕ ಜೊತೆ ಹೋಗಿ ಒಬ್ಬರೊಬ್ಬರು ಜೊತೆ ಹೋಗಿ.